Hello friends, welcome back to my channel. ಎಲ್ಲ ಗಂಡಸರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಇನ್ನು ಮುಂದೆ ನಿಮಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಅಮೌಂಟು ಜೊತೆಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರು ಹೇಗೆ ಉಚಿತವಾಗಿ ಪ್ರಯಾಣ ಮಾಡ್ತಿದ್ದಾರೋ ಗಂಡಸರಿಗೂ ಕೂಡ ಅದೇ ರೀತಿಯಾಗಿ ಉಚಿತ ಪ್ರಯಾಣ ಮಾಡೋದಕ್ಕೆ ಅವಕಾಶನ ಕಲ್ಪಿಸ್ತಾರಂತೆ. ಹೌದಾ, ಇದು ನಿಜಾನ? ಖಂಡಿತವಾಗ್ಲೂ ಇನ್ನು ಮುಂದೆ ಮಹಿಳೆಯರಿಗೂ ಕೂಡ 2000 ರೂಪಾಯಿ ಕೊಡ್ತಾ ಇದ್ದಾರಲ್ಲ, ಅದೇ ರೀತಿ ಗಂಡಸರಿಗೂ 2000 ರೂಪಾಯಿ ಕೊಡ್ತಾರಾ? ನಾವು ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಬಸ್ಸಲ್ಲಿ ಪ್ರಯಾಣ ಮಾಡಬಹುದಾ ಅನ್ನೋ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಆನ್ಸರ್ ಸಿಗುತ್ತೆ. ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಅರ್ಧ ಬರ್ಧ ವಿಡಿಯೋ ನೋಡಿ, ದಯವಿಟ್ಟು ಯಾರು ಕೂಡ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಕರ್ನಾಟಕದಲ್ಲಿ ಒಟ್ಟು 5 ಗ್ಯಾರಂಟಿ ಯೋಜನೆಗಳಿದ್ದಾವೆ. ಅದರಲ್ಲಿ ತುಂಬ ಮುಖ್ಯವಾದ ಬಂದು ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಮಹಿಳೆಯರಿಗೆ ಹಾಕ್ತಾ ಇದ್ದಾರೆ. ಇನ್ನೊಂದು ಕಡೆ ಶಕ್ತಿ ಯೋಜನೆ ಫ್ರೀ ಬಸ್ಸು, ಅದು ಕೂಡ ಮಹಿಳೆಯರಿಗೆ ಆಧಾರ್ ಕಾರ್ಡ್ನ ತೋರಿಸ್ಬಿಟ್ಟು ಪ್ರಯಾಣ ಮಾಡುವಂಥವ್ರಿಗೆ. ಇದೇ ವಿಚಾರವಾಗಿ ಗಂಡಸರಿಗಂತೂ ಸಿಕ್ಕಾಪಟ್ಟೆ ಕೋಪ ಕಾಂಗ್ರೆಸ್ ಸರ್ಕಾರದ ಮೇಲೆ. ಮಹಿಳೆಯರು ಮಾತ್ರ ಹೆಂಗಸರು ಮಾತ್ರ ನಾವು ಓಟ್ ಹಾಕಿತ್ತು, ನಾವು ಓಟ್ ಹಾಕಿಲ್ವಾ, ಇರೋ ಬರೋ ಸ್ಕೀಮ್ಗಳನ್ನೆಲ್ಲ ಮಹಿಳೆಯರಿಗೋಸ್ಕರನೇ ಮಾಡಿಬಿಟ್ರು, ನಮಗೆ ಏನು ಮಾಡಲಿಲ್ಲ, ಇದು ಅನ್ಯಾಯ ಅಂತ ಬಹಳಷ್ಟು ಜನ ಕಾಂಗ್ರೆಸ್ ವಿರುದ್ಧ ಶಾಪ ಹಾಕ್ತಾ ಇದ್ರು. ತುಂಬ ಜನ ಕಾಯಿಲೆ ಇದ್ದವ್ರಿಗಾದ್ರೂ ಫ್ರೀ ಬಸ್ಸಲ್ಲಿ ಪ್ರಯಾಣ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದವ್ರು ಇದ್ರು. ಏನೇನೋ ಆಯಿತು, ಸರ್ಕಾರ ಯಾವುದಕ್ಕೂ ಕೂಡ ಜಗ್ಗಿಲ್ಲ, ಎಲ್ಲ ಕೂಡ ಮಹಿಳೆಯರಿಗೇನೆ ಅಂತ ಮೀಸಲು ಇಟ್ಬಿಟ್ಟಿದ್ದಾರೆ. ಗೃಹಲಕ್ಷ್ಮಿ ಕೂಡ ಮಹಿಳೆಯರಿಗೆ, ಈ ಕಡೆ ಶಕ್ತಿ ಯೋಜನೆ ಕೂಡ ಮಹಿಳೆಯರಿಗೆ ಅಂತಲೇ ಇದೆ. ಬಟ್ ಈಗ ಅದರಲ್ಲಿ ಒಂದು ಯಾರೋ ಒಬ್ಬರು ಹೊಸ ಧ್ವನಿ ಎತ್ತಿದ್ದಾರೆ, ಇನ್ನು ಮುಂದೆ ಗಂಡಸರಿಗೂ ಕೂಡ ನೀವು Gruhalakshmi 2000 ರೂಪಾಯಿ ಕೊಡಬೇಕು, ಜೊತೆಗೆ ಫ್ರೀ ಬಸ್ಸಲ್ಲಿ ಮಹಿಳೆಯರಿಗೂ ಹೇಗೆ ನೀವು ಫ್ರೀ ಬಸ್ಸಲ್ಲಿ ಓಡಾಡೋದಕ್ಕೆ ಅವಕಾಶ ಕೊಡ್ತಿದ್ದೀರೋ ಗಂಡಸರಿಗೂ ಕೂಡ ಅದೇ ರೀತಿ ಅವಕಾಶ ಕೊಡಬೇಕು ಅಂತ. ಏನು ವಿಷಯ ಅಂತ ತಿಳ್ಕೊಬೇಕಾ? ವಿಡಿಯೋನ ಕಂಪ್ಲೀಟ್ ನೋಡಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನಿಂದ ಸಾಧ್ಯ ಆದಷ್ಟು ಉತ್ತಮವಾದ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡೋಕೆ ಪ್ರಯತ್ನ ಪಡ್ತೀನಿ. ನನ್ನ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಸುಳ್ಳು ಹೇಳ್ತಿದ್ದೀನ ಅಥವಾ ನಿಜ ಹೇಳ್ತಿದ್ದೀನ ಅಂತ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡವರು ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಈ ವಿಚಾರಕ್ಕೆ ಬರೋದಾದರೆ ಇವತ್ತು ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಹೇಗೆ ಹೆಂಗಸರಿಗೆ ಕೊಡ್ತಿದ್ದೀರೋ ಗಂಡಸರಿಗೂ ಕೂಡ ನೀವು ಅದೇ ರೀತಿ ಕೊಡಿ ಅಂತ ಒಬ್ಬರು ಫೇಮಸ್ ಲಾಯರ್ ಅವರು ಸರ್ಕಾರಕ್ಕೆ ಮನವಿನ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನೀವೇನಾದರೂ ಒಳ್ಳೆ ರೀತಿಯಾಗಿ ಕ್ರಮ ಕೈಗೊಂಡಿಲ್ಲ ಅಂದರೆ ಸುಪ್ರೀಂ ಕೋರ್ಟ್ಗೆ ಹೋಗೋಕ್ಕೂ ನಾವು ರೆಡಿ ಇದ್ದೀವಿ, ಸುಪ್ರೀಂ ಕೋರ್ಟಲ್ಲಿ ಇದ್ರ ಬಗ್ಗೆ ಅರ್ಜಿನ ಸಲ್ಲಿಸ್ತೀವಿ ಅಂತ ಕೂಡ ಹೇಳ್ತಿದ್ದಾರೆ. ಅವ್ರು ಕೇಳ್ತಾ ಇರೋದ್ರಲ್ಲಿ ಎಲ್ಲೋ ಒಂದು ಪರ್ಸೆಂಟಲ್ಲಿ ನ್ಯಾಯ ಇದೆ ಅಂತ ಕೂಡ ನನ್ಗೆ ಅನ್ನಿಸ್ತು. ಅದ್ರ ಬಗ್ಗೆ ನೀವು ವಿಡಿಯೋದಲ್ಲಿ ಹೇಳ್ತೀನಿ, ಕಂಪ್ಲೀಟಾಗಿ ನೋಡಿ. ಆನಂದಪುರದಲ್ಲಿ ಮಾತಾಡಿರುವಂತಹ ವಕೀಲರಾದಂತಹ ಲಾಯರ್ ಪ್ರವೀಣ್ ಕುಮಾರ್ ಅವರು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ, ಶಕ್ತಿ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆಯನ್ನು ಪುರುಷರಿಗೂ ಕೂಡ ನೀವು ವಿಸ್ತರಣೆ ಮಾಡಬೇಕು ಅಂತ. ಪತ್ರಕರ್ತರೊಂದಿಗೆ ಮಾತನಾಡಿರುವಂತಹ ಪ್ರವೀಣ್ ಕುಮಾರ್ ಅವರು ಏನು ಹೇಳಿದ್ದಾರೆ, 2023ರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದ ನಂತರ ನೀವು ಸಾರಿಗೆ ಸಂಸ್ಥೆಯಲ್ಲಿ ಸಾಮಾನ್ಯ ಬಸ್ನಲ್ಲಿ ಮತ್ತೆ KSRTC ಬಸ್ನಲ್ಲಿ ಪ್ರಯಾಣ ಮಾಡೋದಕ್ಕೆ ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಫ್ರೀ ಪ್ರಯಾಣವನ್ನು ಅವಕಾಶನ ಮಾಡಿ ಕೊಟ್ಟಿದ್ದೀರಾ. ಇದು ಸರಿಯಲ್ಲ. ಯಾಕಂದ್ರೆ ಭಾರತ ಸರ್ಕಾರದ 14ನೇ ವಿಧಿ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿಯ ಹುಟ್ಟಿದ ಸ್ಥಳ, ಜಾತಿ, ಧರ್ಮ ಮತ್ತು ಲಿಂಗ ತಾರತಮ್ಯ ಮಾಡದೆ ಎಲ್ಲರಿಗೂ ಕೂಡ ಸಮಾನ ಅವಕಾಶ ನೀಡಬೇಕು ಅಂತ ಇದೆ. ಆದರೆ ರಾಜ್ಯ ಸರ್ಕಾರ ಮಹಿಳೆಯರಿಗೆ ಮಾತ್ರ ಯಾವುದೇ ಮಾನದಂಡ ಇಲ್ಲದೆ ಅವರು ಒಳ್ಳೇದಕ್ಕೋಸ್ಕರನೋ ಅಥವಾ ಅವರಿಂದ ಬೇರೆ ಲಾಭಕ್ಕೋಸ್ಕರ ನೀವು KSRTC ಬಸ್ಗಳಲ್ಲಿ ಮತ್ತು BMTC ಬಸ್ಗಳಲ್ಲಿ ಉಚಿತ ಪ್ರಯಾಣ ಮಾಡೋದಕ್ಕೆ ಅವಕಾಶನ ಕೊಟ್ಬಿಟ್ಟಿದ್ದೀರಾ, ಅದು ಸರಿ ಇಲ್ಲ. ರಾಜ್ಯ ಸರ್ಕಾರದಿಂದ ಶಕ್ತಿ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆ ಏನಿದೆ ಅದನ್ನು ನೀವು ಗಂಡಸರಿಗೂ ಕೂಡ ವಿಸ್ತರಿಸಬೇಕು. ಇಲ್ಲ ಅಂದರೆ ನಾನು ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗ್ತೀವಿ ಅಂತ ಹೇಳಿದ್ದಾರೆ. Gruhalakshmi ಯೋಜನೆ 2000 ರೂಪಾಯಿ ಹಣ ಹೇಗೆ ಹಾಕ್ತಿದ್ದೀರೋ ಅದನ್ನು ಗಂಡಸರಿಗೂ ಕೊಡಬೇಕು. ಫ್ರೀ ಬಸ್ಸಲ್ಲಿ ಹೆಂಗಸರು ಹೇಗೆ ಓಡಾಡ್ತಿದ್ದಾರೋ ಅದೇ ರೀತಿ ಗಂಡಸರಿಗೂ ಕೂಡ ಓಡಾಡೋದಕ್ಕೆ ನೀವು ಅವಕಾಶನ ಮಾಡಿಕೊಡ್ಬೇಕು ಅಂತ ಅವ್ರು ಹೇಳಿದ್ದಾರೆ. ಜೊತೆಗೆ ಅವರು ಸಂವಿಧಾನದಲ್ಲಿರುವಂತಹ 14ನೇ ವಿಧಿ ಪ್ರಕಾರ ಏನಿದೆ, ಒಬ್ಬ ವ್ಯಕ್ತಿನ ನೀವು ಯಾವುದೇ ಸ್ಥಳ, ಅವ್ನು ಹುಟ್ಟಿರೋದು ಯಾವ ಜಾಗನೇ ಆಗಿರಬಹುದು ಅಥವಾ ಅವ್ನು ಯಾವುದೇ ಜಾತಿಗೆ ಸೇರಿರಬಹುದು, ಯಾವುದೇ ಧರ್ಮಕ್ಕೆ ಸೇರಿದ್ರು ಕೂಡ ನೀವು ಲಿಂಗ ತಾರತಮ್ಯ ಮಾಡಬಾರ್ದು. ಅವ್ನ ಗಂಡು ಅಥವಾ ಇವ್ರ ಹೆಣ್ಣು ಅಂತ ನೀವು ಲಿಂಗ ತಾರತಮ್ಯ ಮಾಡದೆ ಎಲ್ರಿಗೂ ಕೂಡ ಸಮಾನ ಅವಕಾಶನ ಮಾಡಿಕೊಡ್ಬೇಕು. ಆದರೆ ನೀವು ರಾಜ್ಯ ಸರ್ಕಾರದವ್ರು ಮಾತ್ರ ಎಲ್ಲಾನು ಮಹಿಳೆಯರಿಗೆ ಅಂತ ಘೋಷಣೆ ಮಾಡಿಬಿಟ್ಟಿದ್ದೀರಾ, ನೀವು ಮಾಡಿರೋದು ಸರಿ ಇಲ್ಲ, ಗಂಡಸರಿಗೂ ಇದನ್ನ ವಿಸ್ತರಣೆ ಮಾಡಲೇಬೇಕು ಅಂತ ಅವರು ಒತ್ತಾಯನ ಮಾಡಿದ್ದಾರೆ. ಇನ್ ಕೇಸ್ ನೀವು ಇದ್ರ ಬಗ್ಗೆ ಮುಂದೆ ಯೋಚನೆ ಮಾಡಲಿಲ್ಲ ಅಂದರೆ ಅಥವಾ ಒಳ್ಳೆ ನಿರ್ಧಾರ ಕೈಗೊಂಡಿಲ್ಲ ಅಂದರೆ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತೀವಿ ಅಂತ ಕೂಡ ಅವ್ರು ಹೇಳಿದ್ದಾರೆ. ನೋಡೋಣ ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಏನಾದರೂ ಅಪ್ಡೇಟ್ ಸಿಗುತ್ತೇನೋ. ಸದ್ಯಕ್ಕಂತೂ ಗಂಡಸರಿಗೆ ಫ್ರೀ ಬಸ್ಸಲ್ಲಿ ಅವಕಾಶ ಇಲ್ಲ, ಜೊತೆಗೆ Gruhalakshmi ಯೋಜನೆ 2000 ರೂಪಾಯಿ ಕೊಡಲ್ಲ. ಬಟ್ ಒಬ್ಬ ಯಾರೋ ಲಾಯರ್ ಅನ್ನೋರು ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ, ನಮಗೂ ಕೂಡ ಫ್ರೀ ಬಸ್ಸಲ್ಲಿ ಪ್ರಯಾಣ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ಮತ್ತು ಎಲ್ಲರೂ ಕೂಡ ರಿಕ್ವೆಸ್ಟ್ನ ಮಾಡ್ಕೊತಾ ಇದ್ರು, ಇವರು ಕಾನೂನು ಅಡಿಯಲ್ಲಿ ಅಥವಾ ನಮ್ಮ ಸಂವಿಧಾನ ಏನು ಹೇಳ್ತಾ ಇದೆ ಅದರ ಅಡಿಯಲ್ಲಿ ನಮಗೂ ಕೂಡ ಈ ಯೋಜನೆ ಅಡಿಯಲ್ಲಿ ನಾವು ಕೂಡ ಆ ಸವಲತ್ತುಗಳನ್ನ ಅನುಭವಿಸೋದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು ಅಂತ ಸರ್ಕಾರಕ್ಕೆ ಹೇಳಿದ್ದಾರೆ. ಒಂದೊಳ್ಳೆ ಪ್ರಯತ್ನ ಅಂತಾನೆ ಹೇಳಬಹುದು. ಸಂವಿಧಾನನೇ ಹೇಳಿದೆಯಂತೆ ಲಿಂಗ ತಾರತಮ್ಯ ಮಾಡಬಾರ್ದು ಅಂತ. ಬಟ್ ಸರ್ಕಾರಗಳು ಅಥವಾ ಯಾವುದೇ ಪಕ್ಷಗಳಾಗಿರಬಹುದು, BJP ಆಗಿರಬಹುದು, ಕಾಂಗ್ರೆಸ್ ಆಗಿರಬಹುದು, ಅವರವರ ಅನುಕೂಲಕ್ಕೆ ತಕ್ಕಂತೆ ಒಂದಷ್ಟು ಯೋಜನೆಗಳನ್ನ ಅವರು ನಿಗದಿ ಮಾಡ್ತಾರೆ. ಅದು ಕೆಲವರಿಗೆ ಮಾತ್ರ ಅಂತ ನಿಗದಿ ಮಾಡ್ತಾರೆ. ಬೇರೆ ಬೇರೆ ಸ್ಕೀಮ್ಗಳಿದ್ದಾವೆ, ಅದು ಗಂಡಸರು ಮಾತ್ರ ಅಪ್ಲಿಕೇಶನ್ ಹಾಕಬೇಕು ಅಂತ ಇರುತ್ತೆ, ಕೆಲವು ಹೆಂಗಸರು ಮಾತ್ರ ಅಪ್ಲಿಕೇಶನ್ ಹಾಕಬೇಕು ಅಂತ ಇರುತ್ತೆ. ಇದು ಸರಿಯಲ್ಲ ಅಂತ ಅವ್ರು ಹೇಳಿದ್ದಾರೆ. ನೋಡೋಣ, ಇದ್ರ ಮುಂದೆ ಏನಾದರೂ ಅಪ್ಡೇಟ್ ಸಿಕ್ಕರೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ತೀನಿ. ಸದ್ಯಕ್ಕೆ ಸಿಕ್ಕಿರುವಂತಹ ಅಪ್ಡೇಟ್ ಇದೇ ಆಗಿತ್ತು. 100% Gruhalakshmi 2000 ರೂಪಾಯಿ ಗಂಡಸರಿಗೆ ಕೊಡ್ತೀವಿ ಅಂತ ಸರ್ಕಾರ ಆದೇಶ ಹೊರಡಿಸಿಲ್ಲ. ಮತ್ತು ಫ್ರೀ ಬಸ್ಸಲ್ಲಿ ಗಂಡಸರಿಗೆ ಓಡಾಡೋದಕ್ಕೆ ಅವಕಾಶ ಇದೆ ಅಂತಲೂ ಕೂಡ ಆದೇಶ ಹೊರಡಿಸಿಲ್ಲ. ಸದ್ಯಕ್ಕೆ ಯಾರೋ ಒಬ್ಬರು ಒಂದು ಹೇಳಿದ್ರು, ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಇತ್ತು, ಅದಕ್ಕೆ ನಿಮಗೂ ಕೂಡ ತಿಳಿಸೋ ಪ್ರಯತ್ನ ಪಟ್ಟೆ. ವಿಷಯ ಸ್ವಲ್ಪ ಇಂಟ್ರೆಸ್ಟಿಂಗ್ ಇತ್ತಲ್ವಾ, ನಿಮಗೂ ಕೂಡ ಯೂಸ್ ಆಗಬಹುದು ಅಂತ ವಿಡಿಯೋ ಮಾಡೋ ಪ್ರಯತ್ನ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching friends.